ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿನೋದ್ ಅವರು ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರ್ತಾ ಪುಷ್ಪಾರ್ಚನೆಯನ್ನು ನೆರವೇರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಜಿಲ್ಲಾ ಕೆಡಿಪಿ ಸದಸ್ಯರಾಗಿರ್ತಕ್ಕಂಥ ಸುಧೀರ್ ಅವರು ವೇದಿಕೆಗೆ ಬಂದು ಆಸೀನರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತೇವೆ. ಹಾಗೆಯೇ ವಿನೋದ್ ಅವರು ಕೂಡ ಆಸೀನರಾಗಬೇಕು. ಹಾಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಸರ್ವರಿಗೂ ಧನ್ಯವಾದಗಳು. ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಆಚರಣಾ ಸಮಾರಂಭದ ಉದ್ಘಾಟನೆಯನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು ಆಗಿರ್ತಕ್ಕಂಥ ಶ್ರೀಮತಿ ಗೀತಾ ರಂಜನ್ ಅಜಿತ್ ಕುಮಾರ್ ಅವರು ಉದ್ಘಾಟನಾ ನುಡಿಗಳನ್ನು ಆಡಬೇಕು ಅಂತೇಳಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರುವ, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂತಹ ರಾಜಶೇಖರ್ ಮೋದಿ ತಹಸೀಲ್ದಾರ್ ಸರ್ ಅವರೇ, ಠಾಣಾ ಮುಖ್ಯಾಧಿಕಾರಿಗಳಾದಂತಹ ಶ್ರೀಕಾಂತ್ ರೆಡ್ಡಿಯವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಪತ್ರಕರ್ತರಾದ ಆನಂದ್ ರವರೇ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಅತಿಥಿ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸಿಬ್ಬಂದಿ ವರ್ಗದವರೇ ಹಾಗೂ ಸಾರ್ವಜನಿಕರೇ, ಎಲ್ಲರಿಗೂ ವಾಲ್ಮೀಕಿ ಜಯಂತಿಯ ಶುಭಾಶಯಗಳು.
ಈ ವಾಲ್ಮೀಕಿ ಜಯಂತಿಯನ್ನು ನಾವು ಯಾಕೆ ಆಚರಿಸ್ತೀವಿ ಅಂತಂದ್ರೆ, ನಮ್ಮ ಋಷಿ ಪರಂಪರೆಯನ್ನು ನಾವು ಉಳಿಸ್ಕೊಂಡು ಬರಬೇಕು ಅನ್ನೋ ಉದ್ದೇಶದಿಂದ ಆಚರಣೆ ಮಾಡ್ತೀವಿ. ವಾಲ್ಮೀಕಿ ಜಯಂತಿ ಎಷ್ಟನೇ ವರ್ಷದ್ದು ಏನು ಅಂತ ನಿಖರವಾದ ಮಾಹಿತಿ ಇಲ್ಲ. ಯಾಕೆ ಅಂತಂದ್ರೆ 1500ನೇ ಶತಮಾನದಲ್ಲಿ, 1500 ಶತಮಾನದಲ್ಲಿ ಅವರು ಹುಟ್ಟಿದ್ದು. ಹುಣ್ಣಿಮೆಯ ದಿನ ಅಂತ ಅಂದ್ಬಿಟ್ಟು ಇವತ್ತು ಆಚರಣೆ ಮಾಡ್ತೀವಿ. ವಾಲ್ಮೀಕಿಯವರ ಒಂದು ಜೀವನ ಚರಿತ್ರೆಯನ್ನು ನೋಡೋದಾದ್ರೆ ಅದರಿಂದ ಅನೇಕ ಮಾಹಿತಿಯನ್ನು ತಿಳ್ಕೊಳ್ಬಹುದು. ಏನು ಅಂತಂದ್ರೆ, ಅವರ ಮೂಲ ಹೆಸರು ರತ್ನಾಕರ ಅಂತ. ಅವರೊಬ್ಬ ಬೇಡ ಸಮುದಾಯಕ್ಕೆ ಸೇರುವಂತರು, ದರೋಡೆಕೋರ, ಕಳ್ಳತನ ಎಲ್ಲ ಮಾಡ್ಕೊಂಡಿದ್ದವರು. ಅವನಿಗೆ ಒಂದ್ ದಿವಸ ನಾರದ ಮುನಿಗಳ ಸ್ಥಿತಿ ಕೇಳ್ತಾರೆ, ನಿನಗೇನು ಪಾಪ ಪ್ರಜ್ಞೆ ಕಾಣೋದಿಲ್ವಾ, ನೀನ್ ಈ ರೀತಿ ಎಲ್ಲರಿಗೂ ಹೊಟ್ಟೆ ಉರ್ಸ್ಕೊಂಡು ಕಳ್ಳತನ ಮಾಡ್ಕೊಂಡು ದರೋಡೆ ಮಾಡ್ಕೊಂಡು ಜೀವನ ಸಾಗಿಸ್ತೀಯಲ್ಲ ಅಂತ ಕೇಳ್ತಾರೆ. ಅವಾಗ ಅವ್ನು ಹೇಳ್ತಾರೆ, ನನಗೆ ಯಾಕೆ ಈ ತರ ಆಗುತ್ತೆ, ನನಗೇನು ತೊಂದರೆ ಆಗೋದಿಲ್ಲಪ್ಪ, ವ್ಯಾಪಾರ ಮಾಡೋರು ವ್ಯಾಪಾರ ಮಾಡ್ತಾರೆ, ಅದೇ ತರ ಇದು ನನ್ನ ವೃತ್ತಿ, ನಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಏನಕ್ಕೋಸ್ಕರ ಇದು ಮಾಡ್ತೀಯಾ ಅಂತ ಹೇಳಿದಾಗ, ನನ್ನ ಕುಟುಂಬದವರನ್ನ ಸಾಕ್ಬೇಕು, ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಅದಕ್ಕೆ ನಾನು ಇದನ್ನ ಮಾಡ್ತೀನಿ ಅಂತ ಹೇಳ್ತಾರೆ. ಅವಾಗ ನಾರದ ಮುನಿಗಳು ಹೇಳ್ತಾರೆ, ಇಷ್ಟೆಲ್ಲ ಮಾಡ್ತಿದ್ಯಲ್ಲ ನೀನು, ಒಂದ್ ದಿವಸ ಮನೆಗೆ ಹೋಗ್ಬಿಟ್ಟು ನಿನ್ ಹೆಂಡತಿ ಮಕ್ಳಿಗೆ ಕೇಳು, ಬರೀ ನೀನು ಕಳ್ಳತನ ಮಾಡ್ಕೊಂಡು ಬಂದ ಸಂಪಾದನೆಯನ್ನ ಅನುಭವಿಸ್ತಿದಾರಲ್ಲ, ನೀನು ಮಾಡುವ ಪಾಪಗಳನ್ನ ಮತ್ತು ನಿನ್ನ ಕೆಟ್ಟ ಕೆಲಸದ ಒಂದು ಪರಿಣಾಮನ ಅವರು ಅನುಭವಿಸ್ತಾರ ಅಂತ ಕೇಳ್ಕೊಂಡು ಬಾ ಮನೆಗೆ ಹೋಗಿ ಅಂತ ಹೇಳ್ತಾರೆ. ಇವರು ಸೀದಾ ಬರ್ತಾರೆ, ಬಂದ್ಬಿಟ್ಟು ಮನೆಯಲ್ಲಿ ಎಲ್ಲ ಕೂತ್ಕೊಂಡು ಹೇಳ್ತಾರೆ, ಅಲ್ಲ ನಾನು ಇಷ್ಟೆಲ್ಲ ಮಾಡ್ತಾ ಇದ್ದೀನಲ್ಲ, ಎಲ್ಲ ನಿಮಗೋಸ್ಕರನೇ, ನೀವು ನಾನ್ ಮಾಡೋ ಪಾಪ ಕೆಲಸಗಳನ್ನ ವಹಿಸ್ಕೊಳ್ತೀರಾ ಯಾರಾದ್ರೂ, ಅದರಿಂದ ಬರುವ ಶಿಕ್ಷೆನ ಅನುಭವಿಸ್ತೀರಾ ಅಂತ ಕೇಳ್ತಾರೆ. ನಾವ್ಯಾಕೆ ಅನುಭವಿಸ್ಬೇಕು, ನೀನು ಹೆಂಡತಿ ಮಕ್ಕಳನ್ನ ಕಟ್ಕೊಂಡಿದ್ಯಾ, ಅದು ನಿನ್ ಕರ್ಮ, ನೀನ್ ಮಾಡ್ಬೇಕು, ನಿನ್ ಪಾಪ ನಾನ್ ವಹಿಸ್ಕೊಳಲ್ಲ ಅಂತ ಹೇಳ್ತಾನೆ. ಅವಾಗ ಅವನಿಗೆ ಯೋಚನೆ ಆಗುತ್ತೆ. ಅವನು ತೀರ್ಮಾನ ಮಾಡ್ತಾನೆ, ರಾತ್ರಿ ನಾನು ಕಳ್ಳತನ ಮಾಡಿ ತಗೊಂಡು ಬಂದ ಹಣ ಮತ್ತೆ ಸಂಪಾದನೆಯಿಂದ ಮಾತ್ರ ನನ್ನ ಕುಟುಂಬದವರು ಅನುಭವಿಸ್ತಾರೆ, ನಾನು ಮಾಡೋ ಪಾಪನ ಯಾರು ಅನುಭವಿಸಲ್ಲ ಅಂತಂದಾಗ ನಾನು ಯಾಕೆ ಈ ರೀತಿ ಮಾಡ್ಬೇಕು, ನಾನು ಒಬ್ಬ ಒಳ್ಳೆ ವ್ಯಕ್ತಿ ಆಗ್ಬೇಕು, ನನಗೋಸ್ಕರ ನಾನು ಬದುಕಬೇಕು ಅಂತ ಆ ಆತ್ಮ ವಿಷಯನ ಅವಲೋಕನ ಮಾಡ್ಕೊಂಡ್ಬಿಟ್ಟು ನಾನು ಬದಲಾಗಬೇಕು ಅಂತ ಬರ್ತಾನೆ. ಆಮೇಲೆ ಕಾಡಿಗೆ ಬಂದಾಗ ಮತ್ತೆ ನಾರದ ಮುನಿಗಳು ಸಿಗ್ತಾರೆ. ಎಲ್ಲಿ ಹೋಗಿದ್ದೆ ಅಂತ ಹೇಳಿದಾಗ, ನಾನು ಈ ನಿನ್ನೆ ಕೇಳಿದ್ದೆಲ್ಲ ಪ್ರಶ್ನೆ ಮಾಡಿದ್ಯಲ್ಲ, ಅದನ್ನ ಮನೆಗೆ ಹೋಗಿ ಕೇಳಿದಾಗ ನನ್ನ ಹೆಂಡತಿ ಮಕ್ಕಳು ಯಾರು ಅದನ್ನ ಅನುಭವಿಸಲ್ಲ ಅಂತಂದ್ರು, ನಾನ್ ಚೇಂಜ್ ಆಗ್ಬೇಕು, ನಾನ್ ಬದಲಾಗ್ಬೇಕು ಅಂತ ಹೇಳ್ತಾರೆ. ಇದಕ್ಕೆ ನಾನು ಏನ್ ಮಾಡ್ಬೇಕು ಅಂತ ಹೇಳಿದಾಗ ನಾರದ ಮುನಿಗಳು ಹೇಳ್ತಾರೆ, ನೀನು ಏನೂ ಮಾಡ್ಬೇಡ, ಬರೀ ರಾಮ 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 ಅಂತ ಕುತ್ಕೋ ಸಾಕು, ಜಪ ಮಾಡಿ ಸಾಕು ಅಂತ. ಅದು ಅವನಿಗೆ ಪಾಪ ಹೇಳೋದಕ್ಕೆ ಬರೋದಿಲ್ಲ. ರಾಮನ ಬದಲಿ ಮರ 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 ಅಂತಾನೆ ಹೇಳ್ತಾನೆ, ಅದು ರಾಮ ರಾಮ ಅಂತಾನೆ ಆಗ್ತಾ ಹೋಗುತ್ತೆ. ಕಾಡಲ್ಲಿ ಕೂತ್ಕೊಂಡಾಗ ಅವನ ಮೇಲೆ ಹುತ್ತ ಬೆಳೆಯುತ್ತೆ. ರಾಮ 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 ಅಂತ ಭಜನೆ ಮಾಡ್ತಾ ಇರ್ಬೇಕಾದ್ರೆ ಹುತ್ತ ಬೆಳೆಯುತ್ತೆ, ಅವ್ನು ಕಾಣಿಸ್ತಿರೋದಿಲ್ಲ. ನಾರದ ಮುನಿಗಳು ಎಲ್ಲಾ ಕಡೆ ಹುಡುಕ್ತಾರೆ, ಎಲ್ಲಿದ್ದಾರೆ ಇವ್ರು ಕಾಣಿಸ್ತಿಲ್ವಲ್ಲ ಅಂತ. ಇನ್ನೊಂದ್ಸತಿ ಬಂದಾಗ ಆ ಹುತ್ತದೊಳಗಿಂದ ರಾಮ ರಾಮ ಅನ್ನೋ ಶಬ್ದ ಬರ್ತಿರುತ್ತೆ.
ಅವಾಗ ಸಂಸ್ಕೃತದಲ್ಲಿ ಹುತ್ತನ ವಲ್ಮಕ ಅಂತ ಕರೀತಾರೆ. ಅವತ್ತಿಂದ ಅವನಿಗೆ ವಾಲ್ಮೀಕಿ ಅಂತ ಹೆಸರಾಗುತ್ತೆ. ಇಲ್ಲಿರುವಂತಹ ಎಲ್ಲರಿಗೂ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಎಲ್ಲಾ ಕೆಟ್ಟ ಕೆಲಸಗಳನ್ನು ಎಲ್ಲರೂ ಮಾಡ್ತಾರೆ. ಜೀವನದಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಬೇಕು. ಬದಲಾವಣೆ ಜಗದ ಪರಿವರ್ತನಾ ನಿಯಮ. ನಾವು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತಂದ್ರೆ ನಾವು ಇದ್ದಂಗೆ ಇದ್ರೆ ಆಗೋದಿಲ್ಲ, ಬದಲಾವಣೆ ಮಾಡ್ಕೊಳ್ಳೇಬೇಕು. ನಾವು ಮುಂದೆ ಬರ್ಬೇಕು, ಒಳ್ಳೆ ಹೆಸರು ಮಾಡಬೇಕು ಅಂತ ಜೀವನದಲ್ಲಿ ನಾವು ಬದಲಾವಣೆಯನ್ನು ಮಾಡ್ಕೊಳ್ಬೇಕು. ಇದಕ್ಕೊಂದು ದೊಡ್ಡ ಉದಾಹರಣೆ ವಾಲ್ಮೀಕಿಯವರು. ಅದರಿಂದ ನಾನು ಇವತ್ತು ಏನ್ ಹೇಳ್ತೀನಿ ಅಂದ್ರೆ, ಈ ರಾಮಾಯಣವನ್ನು ಬರೆದಂತಹ ವಾಲ್ಮೀಕಿಯವರು ನಮ್ಮ ಜೀವನದಲ್ಲಿ ನಾವು ಯಾವ ರೀತಿ ಜೀವನವನ್ನು ನಡೆಸಬೇಕು, ನಮ್ಮ ಮಕ್ಕಳಿಗೆ ಮುಂದಿನ ಪೀಳಿಗೆಗೆ ಯಾವ ರೀತಿ ನಾವು ಜೀವನ ನಡೆಸಬೇಕು ಅನ್ನೋದನ್ನ ಹೇಳ್ಕೊಡ್ಬೇಕು ಅಂತ ಒಂದು ರಾಮಾಯಣದ ಬುಕ್ಕನ್ನು ಸಮೇತ ಬರೀತಾರೆ. ಆವತ್ತಿಂದ ಇವತ್ತಿನವರೆಗೂ ನಾವು ಪ್ರತಿ ವರ್ಷ ವಾಲ್ಮೀಕಿ ಜೀವನಕ್ಕೋಸ್ಕರ ಅವರನ್ನ ನೆನೆಯುತ್ತಾ ನಾವು ವಾಲ್ಮೀಕಿ ಜಯಂತಿಯನ್ನ ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ನಾವು ಮುಂದಕ್ಕೆ ನಮ್ಮ ಮಕ್ಕಳಿಗೂ ಬರೀ ಪಾಠ ಪುಸ್ತಕದ ಬರೀ ಇದನ್ನ ಮಾತ್ರ ಹೇಳ್ಕೊಡದೆ ರಾಮಾಯಣ ಮಹಾಭಾರತದ ಕಥೆಗಳನ್ನು ಹೇಳ್ಬೇಕು. ಜೀವನ ಯಾವ ರೀತಿ ನಡೆಸಬೇಕು, ಕಷ್ಟ ಕಾಲದಲ್ಲಿ ಯಾವ ರೀತಿ ಇರಬೇಕು, ನಾವು ಯಾವ ರೀತಿ ಎಲ್ಲರನ್ನು ಸಹಿಸ್ಕೊಂಡು ಬರ್ಬೇಕು, ಪರಿವರ್ತನೆ ಮಾಡ್ಕೊಳ್ಬೇಕು ಅಂತ ಎಲ್ಲರಿಗೂ ತಿಳಿಸ್ಕೊಡ್ಬೇಕು ಅಂತ ಹೇಳ್ತಾ ಇವತ್ತು ಒಂದೆರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ಮಹರ್ಷಿ ವಾಲ್ಮೀಕಿಯವರ ಜಯಂತಿಯ ದಿನಾಚರಣೆಯನ್ನು ಉದ್ಘಾಟಿಸಿ ಉದ್ಘಾಟನಾ ನುಡಿಗಳನ್ನು ಆಡಿರ್ತಕ್ಕಂಥ ಶ್ರೀಮತಿ ಗೀತಾ ರಂಜನ್ ಕುಮಾರ್ ಅವರಿಗೆ ಧನ್ಯವಾದಗಳು. ಇದೀಗ ಈ ಕಾರ್ಯಕ್ರಮದ ಶ್ರೀ ಮಹರ್ಷಿ ವಾಲ್ಮೀಕಿಯವರ ಕುರಿತು ಉಪನ್ಯಾಸ ನೀಡಲು ಆಗಮಿಸಿರ್ತಕ್ಕಂಥ ಡಾಕ್ಟರ್ ರವಿಕುಮಾರ್, ಉಪನ್ಯಾಸಕರು, ಕುವೆಂಪು ವಿಶ್ವವಿದ್ಯಾನಿಲಯ, ಹಾಗೆಯೇ ಜನ್ನಾಪುರ ನಿವಾಸಿಗಳು, ಮೂಡಿಗೆರೆ ತಾಲೂಕು ಇವರು ಈ ಉಪನ್ಯಾಸವನ್ನ ನೀಡಬೇಕು. ಇದನ್ನ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಕೂಡ ಆಗಿದೆ. ಈ ಮಾಹಿತಿಯನ್ನ ಪಡ್ಕೊಂಡು ಎಲ್ಲರೂ ಕೂಡ ಸಂತೋಷರಾಗಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲೆ ಆಸೀನರಾಗಿರುವ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು.